ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಜರುಗಲಿರುವ ಶಿವಯೋಗಿ ಶ್ರೀ ಶಂಕರಲಿಂಗ ಪೂಜ್ಯರ ನಲವತ್ತನೇ ಪುಣ್ಯತಿಥಿ ಅಂಗವಾಗಿ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಶಂಕರಲಿಂಗರ ಪುರಾಣ ಗ್ರಂಥ ಬಿಡುಗಡೆ ಮತ್ತು ಪುರಾಣ ಗ್ರಂಥ ತುಲಾಭಾರ ಸೇರಿದಂತೆ ಹನ್ನೊಂದು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಹಿರೇಮನ್ನಾಪುರದ ಶ್ರೀ ಗುರು ಶಂಕರಲಿಂಗಜ್ಜ ಮಠದ ಅಧ್ಯಕ್ಷ ಬಾಲಚಂದ್ರಪ್ಪನವರು ತಿಳಿಸಿದ್ದಾರೆ. ಕುಷ್ಟಗಿ ನಗರದಲ್ಲಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಅವರು, ಸೆಪ್ಟೆಂಬರ್ ಹದಿಮೂರು ಶುಕ್ರವಾರ ವಿವಿಧ ಶ್ರೀಗಳ ಸಾನ್ನಿಧ್ಯದಲ್ಲಿ ತ್ರಿಕಾಲ ಪೂಜೆ, ಗೋಮಾತೆ ಪೂಜೆ ಮೂಲಕ ಶಂಕರಲಿಂಗ ಶಿವಯೋಗಿಗಳ ಪುರಾಣ ಪ್ರಾರಂಭಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುತ್ತದೆ. ಕಳೆದ ಹತ್ತು ವರ್ಷಗಳಿಂದ ಶ್ರೀ ಗುರು ಶಂಕರಲಿಂಗಜ್ಜರ ಪುಣ್ಯತಿಥಿ, ಇತರೆ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಜನಜಾಗೃತಿ ಕಾರ್ಯಕ್ರಮಗಳ ಆಯೋಜನೆ ಮೂಲಕ ಜಾತ್ರೋತ್ಸವವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಲು ಶ್ರೀಮಠ ಸದ್ಭಕ್ತ ಮಂಡಳಿ ನಿರ್ಧರಿಸಿದೆ. ಸೆಪ್ಟೆಂಬರ್ ಹದಿನಾಲ್ಕರಂದು ನವದುರ್ಗೆಯರ ಪಾದಪೂಜೆ, ಸೆಪ್ಟೆಂಬರ್ ಹದಿನೇಳರಂದು ಕುಷ್ಟಗಿಯ ಸದಾನಂದ ಶ್ರೀಗಳಿಂದ ಚಂಡಿಕಾ ಹೋಮ, ಸೆಪ್ಟೆಂಬರ್ ಹದಿನೆಂಟರಂದು ಉಡಿ ತುಂಬುವ ಕಾರ್ಯಕ್ರಮ, ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಉಸುಕಿನ ಚೀಲ ಎತ್ತುವ ಸ್ಪರ್ಧೆ ಹಾಗೂ ಇಪ್ಪತ್ತೆರಡರಂದು ಕಳಸಾರೋಹಣ ಮತ್ತು ಪುರಾಣ ಗ್ರಂಥ ತುಲಾಭಾರ ಮತ್ತು ಗ್ರಂಥ ಬಿಡುಗಡೆ, ಸೆಪ್ಟೆಂಬರ್ ಇಪ್ಪತ್ತ್ಮೂರರಂದು ಅಡ್ಡಪಲ್ಲಕ್ಕಿ ಮೆರವಣಿಗೆ, ಧರ್ಮಸಭೆ, ಸಾಧಕರಿಗೆ ಸನ್ಮಾನ ಹಾಗೂ ಲಘು ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಶ್ರೀ ಶಂಕರಲಿಂಗ ಬೆಟ್ಟದಿಂದ ಗ್ರಾಮದ ಮಠದವರೆಗೆ ಪಲ್ಲಕ್ಕಿ ನಡೆಯಲಿದೆ. ಈ ಕಾರ್ಯಕ್ರಮಗಳಲ್ಲಿ ಕೊಪ್ಪಳದ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು ಸೇರಿದಂತೆ ಕುಷ್ಟಗಿ, ನಿಡಶೇಸಿ, ಚಳಗೇರ, ಗುಡದೂರು, ರೌಡ್ಕುಂದ ಸೇರಿ ವಿವಿಧ ಭಾಗಗಳ ಮಠಾಧೀಶರು ಸಾನ್ನಿಧ್ಯ ವಹಿಸಲಿದ್ದಾರೆ. ಅಲ್ಲದೆ ಹಾಲಿ ಮಾಜಿ ಸಂಸದರು, ಶಾಸಕರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮುಖಂಡರುಗಳು ಭಾಗವಹಿಸಲಿದ್ದಾರೆ. ಮಠದ ಸರ್ವ ಭಕ್ತಾದಿಗಳು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಅಜ್ಜನ ಕೃಪೆಗೆ ಪಾತ್ರರಾಗಬೇಕು ಎನ್ನುವ ಶ್ರೀಮಠದ ಅಧ್ಯಕ್ಷರಾದ ಬಾಲಚಂದ್ರಪ್ಪಜ್ಜ ಅವರು ಈಗಾಗಲೇ ಜಾತ್ರಾ ಮಹೋತ್ಸವದ ಯಶಸ್ವಿಗೆ ಹಿರೇಮನ್ನಾಪುರ್, ನೀರ್ಲೂಟಿ ಮತ್ತಿತರೆ ಗ್ರಾಮಗಳ ಭಕ್ತರು ಶ್ರಮಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಇದೆಲ್ಲ ಕಾರ್ಯಕ್ರಮಗಳನ್ನು ನಮ್ಮ ನೀರ್ಲೂಟಿ ಹಿರೇಮನ್ನಾಪುರ ಎಲ್ಲ ಸುತ್ತಮುತ್ತಲಿನ ಭಕ್ತರು ಅತಿ ಅಚ್ಚುಕಟ್ಟಾಗಿ ಏನು ಅದು ಹೇಳ್ತಾರಲ್ರಿ, ಹದಿನೈದು ದಿನ ತಮ್ಮ ಮನೆ ಕೆಲಸಗಳನ್ನು ಬದಿಗೊತ್ತಿ ಈ ಶಂಕರಜ್ಜನ ಒಂದು ಜಾತ್ರೆಯ ನಿಮಿತ್ತ ಸೇವೆ ಮಾಡ್ತಾರಲ್ಲ, ಅದು ನಾನು ಯಾವ ಅದು ವರ್ಣನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಮೊನ್ನೆ ನೀರುಟಿ ಭಕ್ತರು ಹದಿನಾಲ್ಕು ಬಂಡಿ ಕಟ್ಟಿಗೆಯನ್ನು ತಂದು ತಾವೇ ಎಲ್ಲ ನಿಂತು ಸ್ವತಃ ಮೆರವಣಿಗೆ ಮಾಡ್ಕೊಂತ ಬಂದು ಒಡೆದು ಒಂದಾಗ ನೀಟಿಟ್ಟು ಅದನ್ನೆಲ್ಲ ಮಾಡ್ತಾರಂದ್ರೆ ಶಂಕರಜ್ಜನ ಶಕ್ತಿ, ಶಂಕರಜ್ಜ ಅವರು ಎಷ್ಟು ಪುಣ್ಯ ಮಾಡ್ಯಾರ, ಅವ್ರು ಶಂಕರಜ್ಜಿಗೆ ಎಷ್ಟು ಪುಣ್ಯ ಮಾಡ್ಯಾರೋ ಗೊತ್ತಿಲ್ಲ. ಆದ್ರೆ ಇದೇ ಥರ ಸೇವೆ ಮುಂದುವರಲಿ. ನಮ್ಮದು ಒಂದೇ ಉದ್ದೇಶ. ಒಟ್ಟು ಶಂಕರಜ್ಜನ ಜಾತ್ರೆ ಹೆಂಗೆ ನಡಿಬೇಕಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಾಮಾಜಿಕ ಜಾಗೃತಿ ಮೂಡಿಸ್ಬೇಕು ಭಕ್ತರಿಗೆ. ನಮ್ಮ ಎಲ್ಲ ಭಕ್ತರಿಗೆ, ಬಂದಂಥ ಭಕ್ತರಿಗೆ, ಎಲ್ಲ ನಾಡಿನ ಎಲ್ಲ ಅರಗುರು ಚರಮೂರ್ತಿಗಳ ಒಂದು ಆಶೀರ್ವಾದ. ನಾವು ಪ್ರತಿ ವರ್ಷ ಹತ್ತು ಹನ್ನೆರಡು ಹದ್ ಹನ್ನೆರಡು ಮಂದಿ ಅಜ್ಜನ ಕರೆಸ್ತೇವೆ. ನಮ್ಮೂರ ನಮ್ಮ ಸ ಕರಿಬ ಶಿವಾಚಾರ್ಯ ಅವರೊಬ್ಬರ ಮ್ಯಾಗ ನಾವು ಮಾಡ್ಬೋದು, ಆದ್ರೆ ನಾನು ಮಾಡಲ್ಲ. ನಾವು ಹೊರಗಡೆಲಿಂದ
ಈ ಬಾರಿ ಈ ಬಾರಿ ಆಯಾ ಶ್ರೀಗಳನ್ನು ನೀವು ಕರೆಸ್ತಾ ಇದ್ದೀರಿ?
ಹಾಂ ನಾವು ಹೊರಗಡೆಲಿಂದ ಕರೆಸ್ತೀವಿ. ಕೈ ಶ್ರೀ ಗವಿ ಮಠದ ಅಜ್ಜರನ್ನ ಕರೆಸ್ತೀವಿ ರೀ. ಆಮೇಲೆ ನಮ್ಮ ಕರಿಬ ಶಿವಾಚಾರ್ಯಗಳು ಬರ್ತಾರೆ. ಆಮೇಲೆ ಚಳಿಗೇರಿಯ ವೀರ ಸಂಗಮೇಶ ಶಿವಾಚಾರ್ಯಗಳು ಅವರು ವರ್ಷ ಬರ್ತಾರೆ. ಆಮೇಲೆ ನಮ್ಮ ಸಹದೇವಾನಂದ ನಾಗಸದಾಶ್ರಮ ಅವರು ಬರ್ತಾರೆ. ಆಮೇಲೆ ನಿರ್ಸಿಸಿಯ ಅಭಿನವ ಕವಿ ಕರಿಬ ಶಿವಾಚಾರ್ಯ ಅವರು ಈ ಸಲ, ಹೋದ ಸಲ ಹಿರಿಯರು ಬರ್ತಾರೆ, ಈ ಸಲ ಅವ್ರಿಗೆ ಇನ್ವೈಟ್ ಮಾಡಿದ್ವಿ.
ಕರಿಬಸವ ಸ್ವಾಮಿ.
ಆಮೇಲೆ ರೌಡುಕುಂದ ಮಠದ ಅಜ್ಜರಿಗೆ ಹೇಳಿದ್ವಿ ಹೊಸ್ದಾಗಿ, ಅವರು ಸಣ್ಣ ವಯಸ್ಸು, ಸಣ್ಣ ವಯಸ್ಸಿನಾಗ ದೊಡ್ಡ ಸಾಧನೆ ಮಾಡ್ರು, ಅವ್ರಿಗೆ ಹೇಳಿದ್ವಿ. ಆಮೇಲೆ ನಮ್ಮ ಗುಡುದೂರು ಶ್ರೀಗಳು ದೊಡ್ಡ ನೀಲಕಂಠಾರ್ಯ, ಆಮೇಲೆ ಸದಾನಂದ ಮಹಾರಾಜರು ದೇವಿ ಆರಾಧಕರು, ಅವರಿಗೆ ಪ್ರತಿ ವರ್ಷ ಹೇಳ್ತೀವಿ. ಆಮೇಲೆ ಅಂಬಾ ಮಠದಾಗ ಸಿದ್ಧ ಪರ್ವತದ ಬಗಳಾಮುಖಿಯ ಒಂದು ಸನ್ನಿಧಾನದಾಗ ಸ ಚಿದಾನಂದ ಅವಧೂತರು ಅಂತದಾರೆ, ಅವರು ದೊಡ್ಡ ಸಾಧನೆ ಮಾಡಿದ್ದಾರೆ, ಅವ್ರನ್ನ ಕರ್ಸಕತ್ತೀವಿ.